ಎಲ್ಲರಿಗೂ ನಮಸ್ಕಾರ. ಮಳೆಗಾಲ ಚಳಿಗಾಲ ಬಂತು ಅಂದ ತಕ್ಷಣ ಶೀತ ಕೆಮ್ಮು ಜ್ವರ ಎಲ್ಲರಿಗೂ ಕಾಮನಾಗಿ ಬರ್ತಾನೇ ಇರುತ್ತೆ. ನನಗೆ ಶೀತ ಕೆಮ್ಮು ಜ್ವರ ಬಂದಾಗ ಏನು ಮಾಡ್ತೀನಿ? ಏನಕ್ಕೆ ಅಂದರೆ ಇವತ್ತು ಬೆಳಗ್ಗೆ ನನಗೆ ತುಂಬ ಕಫ ಆಗಿದೆ, ಸ್ವಲ್ಪ ಶೀತನೂ ಇದೆ, ಜ್ವರನೂ ಬಂದಿದೆ. ಸೊ ನಾನು ಬೆಳಗ್ಗೆಯಿಂದ ಯಾವ್ಯಾವ ಥರ ಪ್ರಿಕಾಷನ್ ಮಾಡ್ಕೊಂಡಿದ್ದೀನಿ. ಈಗ ಸಂಜೆ ಹೊತ್ತಿಗೆ ಆಲ್ಮೋಸ್ಟ್ ಒಂದು 80% ಕಡಿಮೆ ಆಗಿದೆ, ಬಟ್ ವಾಯ್ಸ್ ಮಾತ್ರ ಹಾಗೆ ಇದೆ, ಆವಾಗವಾಗ ಕೆಮ್ಮು ಬರ್ತಾಯಿದೆ. ನಾಳೆ ಸಂಜೆ ಹೊತ್ತಿಗೆ ಕ್ಯೂರ್ ಆಗುತ್ತೆ ಅಂತ ನಂಬಿಕೆ ನನಗಿದೆ. ಸೊ ನಾನು ಯಾವ ಮೆಥಡ್ನ ಫಾಲೋ ಮಾಡ್ತೀನಿ ಅದನ್ನು ನಿಮಗೆ ಹೇಳ್ತೀನಿ. ಫಸ್ಟ್ ಮಾಡೋದು ಬಿಸಿನೀರು ಕುಡಿಯೋದು. ತುಂಬ ಬಿಸಿಯಾಗಿರುವಂಥದ್ದಲ್ಲ, ಉಗುರು ಬೆಚ್ಚಗಿರುವಂಥ ನೀರನ್ನ ಈ ಥರ ಫ್ಲಾಸ್ಕಲ್ಲಿ ಸ್ಟೋರ್ ಮಾಡಿ ಇಟ್ಕೋತೀನಿ. ಸ್ವಲ್ಪ ಸ್ವಲ್ಪ ಪ್ರಮಾಣದಲ್ಲಿ ಅರ್ಧ ಗಂಟೆಲಿ ಒಂದು ಸಲ ಕುಡಿತಾನೆ ಇರ್ತೀನಿ. 3ರಿಂದ 4 ಲೀಟರ್ ನೀರನ್ನ ಕುಡ್ದೇ ಕುಡಿತೀನಿ. ನಮಗೆ ಡಿಹೈಡ್ರೇಷನ್ ಆಗ್ತಾ ಇರುತ್ತೆ ಶೀತ ಕೆಮ್ಮು ಎಲ್ಲ ಬಂದಾಗ. ಸೊ ಮರಿದಲೇ ಉಗುರು ಬೆಚ್ಚಗಿರುವಂಥ ನೀರನ್ನ ಕುಡೀರಿ. ಇನ್ನು ಎರಡನೇದು ಸಾಲ್ಟ್ ವಾಟರ್ ಗಾರ್ಗಲ್. ಗಾರ್ಗಲ್ನ ದಿನಕ್ಕೆ 3 ಸಲ ಮಾಡಬೇಕು. ಆದರೆ ಆಹಾರ ತಗೊಂಡ ತಕ್ಷಣ ಮಾಡೋಕ್ಕೆ ಹೋಗಬೇಡಿ, ವಾಮಿಟ್ ಆಗಿಬಿಡುತ್ತೆ. ಖಾಲಿ ಹೊಟ್ಟೆ ಇದ್ದಾಗ ಮಾಡಿ, ತುಂಬ ಚೆನ್ನಾಗಿ ಕೆಲಸ ಮಾಡುತ್ತೆ. ಉಗುರು ಬೆಚ್ಚಗಿರುವಂಥ ನೀರಿಗೆ 1 ಸ್ಪೂನಷ್ಟು ಉಪ್ಪು ಹಾಕ್ಬಿಟ್ಟು, ನೀವು ಮನೇಲಿ ಬಳಸ್ತಾ ಇರುವಂಥ ಉಪ್ಪನ್ನೇ ಹಾಕ್ಬಿಟ್ಟು ಗಾರ್ಗಲ್ ಮಾಡಿ, ಮುಕ್ಕುಳಿಸಿ ಚೆನ್ನಾಗಿ ಗಾರ್ಗಲ್ ಮಾಡಿದ್ರೆ ಈ ಗಂಟ್ಲತ್ರ ನೋವು ಬರ್ತಾ ಇರುತ್ತಲ್ವ, ಸ್ವಲ್ಪ ಕೆರೆತ ಆಗ್ತಾ ಇರುತ್ತೆ, ಅದೆಲ್ಲ ಕಡಿಮೆ ಆಗುತ್ತೆ. ಇನ್ನು ಮೂರನೇದು kashaya. ತುಂಬ ರೀತಿಯ ಕಷಾಯಸ್ ನಾನು ಹೇಳಿದ್ದೀನಿ ಆಲ್ರೆಡಿ, ನಿಮಗೂ ಗೊತ್ತಿರುತ್ತೆ. ಮೊದಲನೇದು ಶುಂಠಿ kashaya ಮಾಡ್ಕೊಂಡು ಕುಡೀರಿ, ಅಥವಾ ದಾಲ್ಚಿನ್ನಿ ಚಕ್ಕೆ kashaya ಮಾಡ್ಕೊಂಡು ಕುಡೀರಿ, ತುಳಸಿ kashaya ಮಾಡ್ಕೊಂಡು ಕುಡೀರಿ. ನಾನು ಎಲ್ಲನೂ ಸೇರಿಸ್ಬಿಟ್ಟು ಒಂದು kashaya ಮಾಡ್ತೀನಿ, ಅದನ್ನೇ ರೆಗ್ಯುಲರಾಗಿ ಯೂಸ್ ಮಾಡ್ತೀನಿ. ಅದನ್ನು 2 ಸಲ, ಬೆಳಗ್ಗೆ ಒಂದು ಸಲ, ಸಂಜೆ ಒಂದು ಸಲ ಕುಡಿತೀನಿ. ಅಂದರೆ ಆಹಾರ ತೊಗೊಳೋದಕ್ಕಿಂತ ಮುಂಚೆನೇ, ಖಾಲಿ ಹೊಟ್ಟೆಲೆ ತೊಗೊಳೋದ್ರಿಂದ ಬೇಗ ಎಫೆಕ್ಟಿವ್ ಆಗಿ ಕೆಲಸ ಮಾಡುತ್ತೆ. ನಾನು ಮಾಡ್ಕೊಳ್ಳುವಂತಹ ಕಷಾಯನ ನಿಮ್ಗೆ ತೋರಿಸ್ತೀನಿ, ಬನ್ನಿ.
ಸ್ಟವ್ ಮೇಲೆ ಸ್ಟೀಲ್ ಪಾತ್ರೆ ಇಟ್ಕೊಳ್ಳಿ. ಅದಕ್ಕೆ 250 ml ಅಷ್ಟು ನೀರು ಹಾಕ್ಕೊಳ್ಳಿ. ನೀರು ಕುದಿ ಬರಬೇಕು. ನೀರು ಕುದಿ ಬಂದಮೇಲೆ ಅದಕ್ಕೆ 1 ಇಂಚಷ್ಟು ಶುಂಠಿ ಹಾಕ್ಕೊಳ್ಳಿ, ಒಂದು 2 ಲವಂಗ, ಚಕ್ಕೆ ಅಂದರೆ ದಾಲ್ಚಿನ್ನಿ ಚಕ್ಕೆನ ಹಾಕಿದ್ದೀನಿ, ತುಳಸಿ, ದೊಡ್ಡಪತ್ರೆನ ಸಣ್ಣಕ್ಕೆ ಕಟ್ ಮಾಡಿ ಹಾಕ್ಕೊಳ್ಳಿ, ಒಂದು ವೀಳ್ಯದೆಲೆ, ನಾಟಿ ವೀಳ್ಯದೆಲೆ ಆದರೆ ಚೆನ್ನಾಗಿ ಕೆಲಸ ಮಾಡುತ್ತೆ, ಅದನ್ನು ಅಷ್ಟೇ ಸಣ್ಣ ಕಟ್ ಮಾಡಿ ಹಾಕ್ಕೊಳ್ಳಿ. ನಾನಿಲ್ಲಿ ಇಬ್ಬರಿಗೆ ಮಾಡಿ ತೋರಿಸ್ತಾ ಇದ್ದೀನಿ. 2 ಬೆಟ್ಟದ ನಲ್ಲಿಕಾಯಿ ಹಾಕ್ಕೊಂಡಿದ್ದೀನಿ, 4 ಏಲಕ್ಕಿ ಹಾಕ್ಕೊಂಡಿದ್ದೀನಿ, 6ರಿಂದ 8 ಕಾಳು ಮೆಣಸನ್ನ ಜಜ್ಜಿ ಹಾಕ್ಕೊಂಡಿದ್ದೀನಿ. ಎಲ್ಲನೂ ಹಾಕಿ ಒಂದು 5 ನಿಮಿಷ ಕುದಿಸ್ಬೇಕು. 5 ನಿಮಿಷ ಆದಮೇಲೆ ಒಂದು 1/4 ಟೀ ಸ್ಪೂನಷ್ಟು ಶುದ್ಧವಾದ ಅರಿಶಿನ ಹಾಕ್ಬಿಟ್ಟು ಕಲಸಿ ಸ್ಟವ್ ಆಫ್ ಮಾಡಿ. ಮುಚ್ಚುಳ ಮುಚ್ಚಿಟ್ಟು ತಣ್ಣಗಾಗಲು ಬಿಡಿ. ಕಂಪ್ಲೀಟಾಗಿ ತಣ್ಣಗಾಗಬಾರ್ದು. ಉಗುರು ಬೆಚ್ಚಗಾದಾಗ ಅದನ್ನು ಶೋಧಿಸ್ಕೊಂಡು ಕುಡೀರಿ. ದೊಡ್ಡವರು ಹಾಗೆ ಕುಡಿಬೋದು, ಚಿಕ್ಕ ಮಕ್ಕಳಿಗಾದರೆ ಸ್ವಲ್ಪ ಬೆಲ್ಲ ಹಾಕಿ ಕೊಡಿ. ಈ ಬೆಟ್ಟದ ನಲ್ಲಿಕಾಯಿನೂ ಅದರ ಜೊತೆಗೆ ತಿನ್ನಿ. ಕಷಾಯನ ದಿನಕ್ಕೆ 2 ಸಲ ಕುಡೀರಿ. ಖಾಲಿ ಹೊಟ್ಟೆಲಿ ಕುಡಿದ್ರೆ ಚೆನ್ನಾಗಿ ಕೆಲಸ ಮಾಡುತ್ತೆ. ನಿಮ್ಮ ಕೆಮ್ಮು, ಶೀತ, ಜ್ವರ ಬೇಗ ಕಡಿಮೆ ಆಗುತ್ತೆ.
ನೆಕ್ಸ್ಟ್ ಈ kashaya ಜೊತೆಗೆ ಜೇನುತುಪ್ಪ ಮತ್ತು ನಿಂಬೆ ರಸದ ನೀರನ್ನ ಕುಡೀರಿ. ಉಗುರು ಬೆಚ್ಚಗಿರುವಂಥ ನೀರಿಗೆ, ಬಿಸಿನೀರಲ್ಲ, ಉಗುರು ಬೆಚ್ಚಗಿರುವಂಥ ನೀರಿಗೆ 1ರಿಂದ 2 ಸ್ಪೂನಷ್ಟು ನಿಂಬೆ ರಸ ಹಾಕೊಳ್ಳಿ. ಅದಕ್ಕೆ 1 ಸ್ಪೂನಷ್ಟು ಶುದ್ಧವಾದ ಜೇನುತುಪ್ಪ. ನಿಮ್ಮ ಹತ್ರ ಶುದ್ಧವಾದ ಜೇನುತುಪ್ಪ ಇಲ್ಲ ಅಂದರೆ ದಯವಿಟ್ಟು ಈ ಮೆಥಡ್ನ ಮಾಡಬೇಡಿ. ನೆಕ್ಸ್ಟ್ ಅರಿಶಿನದ ಹಾಲು.
ನಾಟಿ ಹಸುವಿನ ಹಾಲು ನಿಮಗೆ ಸಿಕ್ಕಿದ್ರೆ ಇದನ್ನು ಫಾಲೋ ಮಾಡಿ. ಒಂದು 100 ml ಅಷ್ಟು ನಾಟಿ ಹಸುವಿನ ಹಾಲು, A2 ಮಿಲ್ಕ್ಗೆ 1/4 ಟೀ ಸ್ಪೂನಷ್ಟು ಶುದ್ಧವಾದ ಅರಿಶಿನ ಹಾಕಿ, ಅದ್ರ ಜೊತೆಗೆ ಒಂದು ಚಿಟಿಕೆ ಅಷ್ಟು ಪೆಪ್ಪರ್ ಪೌಡರ್, ಕಾಳು ಮೆಣಸಿನ ಪುಡಿನ ಹಾಕ್ಬಿಟ್ಟು ಕುದಿಸಿ, ಒಂದು 5 ನಿಮಿಷ ಕುದಿಸಿ, ನಂತರ ಸ್ಟವ್ ಆಫ್ ಮಾಡಿ, ನಂತರ ಬೆಲ್ಲದ ಪುಡಿನ ಅಥವಾ ಬೆಲ್ಲನ ಹಾಕಿ ರುಚಿಗೆ ತಕ್ಕಷ್ಟು ಹಾಕ್ಬಿಟ್ಟು ಚೆನ್ನಾಗಿ ಕಲಸಿ ಉಗುರು ಬೆಚ್ಚಗಿದ್ದಾಗ ಕುಡೀರಿ. ಈ ಹಾಲನ್ನು ರಾತ್ರಿ ಮಲಗೋಕ್ಕಿಂತ ಮುಂಚೆ ಕುಡಿದ್ರೆ ಚೆನ್ನಾಗಿ ಕೆಲಸ ಮಾಡುತ್ತೆ. ನೆನಪಿರಲಿ, A2 milk ಆದ್ರೇ ಬಳಸಿ, ನಾರ್ಮಲ್ ಪ್ಯಾಕೆಟ್ ಹಾಲು ಅವೆಲ್ಲ ಆದರೆ ಬೇಡ. Next vitamin C juices. ಹುಷಾರಿಲ್ದಲೇ ಇದ್ದಾಗ, ಕೆಮ್ಮು ಶೀತ ಆದಾಗ ಸ್ವಲ್ಪ ವಿಟಮಿನ್ ಸಿ ಇರುವಂಥ ಆಹಾರಗಳನ್ನ ತೊಗೋಬೇಕು. ಅಂದರೆ ಕಿತ್ತಳೆ ಹಣ್ಣು, ಮೂಸಂಬಿ ಹಣ್ಣು, ನಿಂಬೆ ರಸ, ಅದ್ರ ಜೊತೆಗೆ ಬೆಟ್ಟದ ನೆಲ್ಲಿಕಾಯಿ, ಈ ರೀತಿ ಸಿಟ್ರಸ್ ಫ್ರೂಟ್ಸ್ನ ನೀವು ತಗೊಳ್ಳೋದ್ರಿಂದ ರೆಸಿಸ್ಟೆನ್ಸ್ ಪವರ್ ಜಾಸ್ತಿ ಆಗುತ್ತೆ. ಅಂದರೆ ರೋಗ ನಿರೋಧಕ ಶಕ್ತಿ ಜಾಸ್ತಿ ಆಗುತ್ತೆ, ಬೇಗ ಶೀತ, ಕೆಮ್ಮು, ಜ್ವರ ಕಡಿಮೆ ಆಗುತ್ತೆ. ನೆಕ್ಸ್ಟ್ ತಣ್ಣೀರಿನ ಬಟ್ಟೆನ ಹಾಕೊಳ್ಳೋದು. ತಲೆ ಮೇಲೆ ಮತ್ತು ಹೊಟ್ಟೆ ಮೇಲೆ ತಣ್ಣೀರಿನ ಬಟ್ಟೆ ಇಡೋದ್ರಿಂದ ನಿಮಗೆ ಜ್ವರ ಬರ್ತಾನೆ ಇದ್ದರೆ, ಅಂದರೆ ಕಮ್ಮಿ ಆಗ್ದಲೇ ಹೈ fever ಆಗ್ತಾಯಿದ್ರೆ ಕಡಿಮೆ ಆಗುತ್ತೆ. ನೆಕ್ಸ್ಟು ಸ್ಟೀಮ್ ತೊಗೊಳ್ಳೋದು. ಸ್ಟೀಮ್ಗೆ ನನಗೆ ಗೊತ್ತಿರೋಂಗೆ ಎಲ್ಲರ ಮೇಲೂ ಈ ರೀತಿ ಸ್ಟೀಮ್ ಜಗ್ಗಿದ್ದೇ ಇರುತ್ತೆ. ಇದಕ್ಕೆ ಜಂಡು ಬಾಮ್ ಎಲ್ಲ ಹಾಕ್ತಿರ್ತಾರೆ, ವಿಕ್ಸು, ಜಂಡು ಬಾಮ್ ಎಲ್ಲ. ಅದೆಲ್ಲದಕ್ಕಿಂತ ಬೆಸ್ಟ್ ನಾನು ಆಲ್ಮೋಸ್ಟ್ ಒಂದು 3 ವರ್ಷದಿಂದನೂ ಬಳಸ್ತಾ ಇದ್ದೀನಿ. ಇದು ಅಮೃತಧಾರ ಹರ್ಬಲ್, 100% ಕೆಮಿಕಲ್ ಫ್ರೀ ಹರ್ಬಲ್ದು ಅಮೃತಧಾರ ಅಂತ, ಪಾಕೆಟ್ ಡಾಕ್ಟರ್ ಅಂತ ಕರಿಬೋದು ಇದನ್ನು. ಇದಷ್ಟೇ ಇರುತ್ತೆ. ನಾನು ಫೋಟೋ ಡೀಟೇಲ್ಸ್ ಎಲ್ಲ ಹಾಕ್ತೀನಿ ನೋಡಿ, ನಿಮಗೆ ಅಮೆಜಾನ್ನಲ್ಲಿ ಈಸಿಯಾಗಿ ಸಿಗುತ್ತೆ. ಇದು ಸ್ಪಾನ್ಸರ್ ವಿಡಿಯೋ ಅಲ್ಲ, ನಾನು ಬಳಸ್ತಾ ಇದ್ದೀನಿ, ನಿಜವಾಗ್ಲೂ ತುಂಬ ಚೆನ್ನಾಗಿದೆ. ಇದರಲ್ಲಿ ಕರ್ಪೂರ, ಅಜ್ವೈನ್, ಪುದೀನ, ಲವಂಗ, ಭಸ್ಮ, ನೀಲಗಿರಿ ಎಣ್ಣೆನ ಬಳಸಿದ್ದಾರೆ. 100% ಸೇಫ್ ಆಗಿರುತ್ತೆ, ಮಕ್ಕಳು ಕೂಡ ಬಳಸ್ಬೋದು. ಇದರಲ್ಲಿ ಒಂದು 2 ಡ್ರಾಪ್ಸ್ ಅಷ್ಟು ನೋಡಿ, ಈ ರೀತಿ ಇರುತ್ತೆ. ಒಂದು 2 ಡ್ರಾಪ್ಸ್ ಅಷ್ಟು ನಿಮ್ಮ ಸ್ಟೀಮ್ಗೆ ಹಾಕ್ಕೊಂಡು ಇದನ್ನು ಸ್ಟೀಮ್ ತೊಗೊಳೋದ್ರಿಂದ 4ರಿಂದ 5 ನಿಮಿಷನೇ ತೊಗೋಬೇಕು, ಜಾಸ್ತಿ ತೊಗೊಳಕ್ಕೆ ಹೋಗಬೇಡಿ. ದಿನ ಫುಲ್ಲು 2ರಿಂದ 3 ಸಲ ಸ್ಟೀಮ್ನ ತೊಗೋಬೋದು. ಇದು ವಿಕ್ಸು, ಅಮೃತಾಂಜನು, ಜಂಡು ಬಾಮ್ ಎಲ್ಲದಕ್ಕೂ ರಿಪ್ಲೇಸ್ ಮಾಡುತ್ತೆ, ಯಾವುದೇ ರೀತಿ ಕೆಮಿಕಲ್ಸ್ ಇರಲ್ಲ. ಇದನ್ನು ಮಲಗಬೇಕಾದ್ರೆ ದಿಂಬಿಗೆ, ದಿಂಬು ಕವರ್ ಇರುತ್ತಲ್ಲ, ಅದಕ್ಕೆ ಒಂದು ಡ್ರಾಪ್ ಅಷ್ಟು ಹಚ್ಚಿ, ನಿಮ್ಮ ಬೆಡ್ಶೀಟ್ಗೆ ಹಚ್ಕೊಳ್ಳಿ, ನಿಮ್ಮ ಬಟ್ಟೆಗೆ ಹಚ್ಕೊಳ್ಳಿ, ಗಂಟ್ಲು ಭಾಗದಲ್ಲಿ ಹಚ್ಚಿ, ಎದೆ ಭಾಗದಲ್ಲಿ, ಬೆನ್ನಿಗೆ, ಮೂಗಿಗೆ ಹಚ್ಚಿದ್ರೆ ಸ್ವಲ್ಪ ಚೆನ್ನಾಗಿ ಕಾಟಿರುತ್ತೆ, ಉರಿ ಬಂದುಬಿಡುತ್ತೆ. ಸೊ ಕಣ್ಣತ್ರ ಎಲ್ಲ ಹಚ್ಚಕ್ಕೆ ಹೋಗಬೇಡಿ, ದೊಡ್ಡವ್ರು ಹಚ್ಕೋಬೋದು, ಮಕ್ಳಿಗೆ ಮಾತ್ರ ದಯವಿಟ್ಟು ಇಲ್ಲಿ ಇಲ್ಲಿ ಹಚ್ಚಬೇಡಿ. ಗಂಟ್ಲಿಗೆ ಹಚ್ಚಿ, ಗಂಟ್ಲಿಗೆ, ಎದೆಗೆ, ಬೆನ್ನಿಗೆ ಹಚ್ಚಿ, ಅವರ ಬೆಡ್ಶೀಟಿಗೆ ಹಚ್ಚಿ, ದಿಂಬು ಕವರ್ಗೂ ಹಚ್ಚಿ. ಪುದೀನ ಮತ್ತು ನೀಲಗಿರಿ ಎಣ್ಣೆ ಇರೋದ್ರಿಂದ ಅದು ಕಫ್ ಇರ್ಬೋದು, ಕೋಲ್ಡ್ಗೆ, ಜ್ವರಕ್ಕೆಲ್ಲ ಚೆನ್ನಾಗಿ ಕೆಲಸ ಮಾಡುತ್ತೆ. ನೆಕ್ಸ್ಟ್ ಆಹಾರಕ್ಕೆ ಬಂದರೆ ಹಾಟ್ ಸೂಪ್, ಬಿಸಿಯಾಗಿರುವಂತಹ ಸೂಪ್ಗಳನ್ನ ಕುಡೀರಿ. ಸೂಪ್ಗಳಲ್ಲಿ ವೆಜ್ ಸೂಪ್ನ ಮಾಡ್ಕೊಳ್ಳಿ, ನಾನ್ ವೆಜ್ ಸೂಪ್ ಬೇಡ. ತರಕಾರಿಗಳನ್ನ ಹಾಕ್ಬಿಟ್ಟು ಸೂಪ್ ಮಾಡ್ಕೊಂಡು ಕುಡೀರಿ. ಸೂಪ್ ಮಾಡ್ಕೊಳ್ಳೋಕ್ಕಾಗಲ್ಲ ಅಂದರೆ ರವೆ ಗಂಜಿ ಮಾಡ್ಕೋಬೋದು, ಅನ್ನದ ಗಂಜಿನ ಕುಡಿಬೋದು. ಎಲ್ಲದಕ್ಕಿಂತ ಬೆಸ್ಟ್ ನಾನು ಕೇಳಿದರೆ ಸಿರಿಧಾನ್ಯದ ಅಂಬಲಿ, ಸಿರಿಧಾನ್ಯದ ಗಂಜಿನೂ ಕುಡಿಬೋದು. ಸಿರಿಧಾನ್ಯದ ಅಂಬಲಿ ಅಂತೂ ತುಂಬ ಚೆನ್ನಾಗಿ ಕೆಲಸ ಮಾಡುತ್ತೆ. ಅದರಲ್ಲಿ ಪ್ರೋಬಯೋಟಿಕ್ಸ್ ತುಂಬ ಇರೋದ್ರಿಂದ ನಮಗೆ ರೆಸಿಸ್ಟೆನ್ಸ್ ಪವರು ಜಾಸ್ತಿ ಆಗುತ್ತೆ, ಬೇಗ ಜ್ವರ, ಕೆಮ್ಮು, ಶೀತ ಕಡಿಮೆ ಆಗೋದಕ್ಕೆ ಸಹಾಯ ಆಗುತ್ತೆ. ನಾನು ಕೇಳಿದರೆ ಘನ ಆಹಾರ ಆದಷ್ಟು ಅವಾಯ್ಡ್ ಮಾಡಿ, ಓನ್ಲಿ ಲಿಕ್ವಿಡ್ ಫುಡ್ನ ಕೊಡಿ. ಅಂದರೆ ವಿಟಮಿನ್ ಸಿ ಜ್ಯೂಸಸ್ಸು, ಗಂಜಿಗಳನ್ನ ಕೊಡಿ. ಇನ್ನು ಕೊನೆಯದಾಗಿ ಎಲ್ಲದಕ್ಕಿಂತ ಇಂಪಾರ್ಟೆಂಟು ರೆಸ್ಟ್ ಮಾಡಬೇಕು. ಹೌದು, ಫುಲ್ಲು ರೆಸ್ಟ್ ಮಾಡಿಬಿಡಿ. ರೆಸ್ಟ್ ಮಾಡ್ತಾಯಿದ್ದೀವಿ ಅಂತ ಫೋನ್ ನೋಡೋದು, TV ನೋಡೋದು, ಲ್ಯಾಪ್ಟಾಪ್ ನೋಡೋದು, ಗೇಮ್ಸ್ ಆಡೋದು ಎಲ್ಲ ಮಾಡೋಕ್ಕೆ ಹೋಗ್ಬಿಡಿ. ಫುಲ್ ರೆಸ್ಟ್ ಮಾಡಬೇಕು. ನೀವು ಎಷ್ಟು ರೆಸ್ಟ್ ಮಾಡ್ತೀರೋ ಅಷ್ಟೇ ಬೇಗ ರಿಕವರ್ ಆಗ್ತೀರಾ. ಜೊತೆಗೆ ತಪ್ಪದೆ ಪ್ರತಿದಿನವೂ ಉಗುರು ಬೆಚ್ಚಗಿರುವಂಥ ನೀರಿಂದ ಸ್ನಾನ ಮಾಡಿ. ಅಂದರೆ ಒಂದು ಗಂಟೆಗಟ್ಟಲೆ ಮಾಡೋದಲ್ಲ, ಒಂದು 5 ನಿಮಿಷದ ಒಳಗೇ ಸ್ನಾನ ಮಾಡಿಬಿಟ್ಟು ಬೇರೆ ಬಟ್ಟೆನ ಚೇಂಜ್ ಮಾಡ್ತಾಯಿರಿ. ನೀವು ಮಲಗಿರುವಂಥ ಪ್ಲೇಸ್ನ ಚೇಂಜ್ ಮಾಡಿ. ಆಮೇಲೆ ಬೆಡ್ಶೀಟು, ದಿಂಬು ಕವರು, ನಿಮ್ಮ ಬ್ಲ್ಯಾಂಕೆಟು ಎಲ್ಲನೂ ಚೇಂಜ್ ಮಾಡ್ತಾ ಇರಬೇಕು. ಪ್ರತಿದಿನ ಚೇಂಜ್ ಮಾಡಿದ್ರೆ ಬೇಗ ನಿಮಗೆ ರಿಸಲ್ಟ್ ಬರುತ್ತೆ. ನೀವು ಅಲ್ಲೇ ಕೆಮ್ತಾ ಸೀನ್ತಾ ನಿಮ್ಗೆ ಜ್ವರ ಇದ್ದಾಗ ಒಂದು ಕಡೆ ಮಲಗಿದ್ರೆ ಮತ್ತೆ ಹೋಗಿ ಅಲ್ಲೇ ಮಲಗಿದ್ರೆ ಮತ್ತೆ ಜಾಸ್ತಿ ಆಗೋ ಚಾನ್ಸಸ್ ಇರುತ್ತೆ. ಅದಕ್ಕೋಸ್ಕರ ಪ್ಲೇಸಸ್ನ ಚೇಂಜ್ ಮಾಡ್ತಾಯಿರಿ. ಜೊತೆಗೆ ಕೆಳಗಡೆ ಹೊಚ್ಚಿರುವಂಥ ಬೆಡ್ಶೀಟು, ನೀವು ಹೊತ್ಕೊಂಡಿರುವಂಥ ಬೆಡ್ಶೀಟು, ದಿಂಬು ಕವರು ಎಲ್ಲನೂ ಮರೀದಲ್ಲೇ ಚೇಂಜ್ ಮಾಡಿ. ಇಷ್ಟನ್ನು ನಾನು ಫಾಲೋ ಮಾಡುವಂಥದ್ದು. ನನಗೆ ಶೀತ, ಕೆಮ್ಮು, ಜ್ವರ ಬಂದಾಗ, ಮಕ್ಳಿಗೆ ಬಂದಾಗಲೂ ಇದನ್ನೇ ಫಾಲೋ ಮಾಡ್ತೀನಿ. 2 ದಿನಕ್ಕೆ ಖಂಡಿತವಾಗ್ಲೂ 100% ಕ್ಯೂರ್ ಆಗುತ್ತೆ. ನಿಮಗೆ 2 ದಿನಕ್ಕಿಂತ ಜಾಸ್ತಿ ಅಂದರೆ 3 ದಿನ, 4 ದಿನ ಏನಾದರೂ ಕೆಮ್ಮು, ಶೀತ, ಜ್ವರ ಏನಾರು ಇದ್ದರೆ ದಯವಿಟ್ಟು ಡಾಕ್ಟರ್ಗೆ ತೋರಿಸಿ. ನಾನು ಹೇಳಿದ್ದು ಜಸ್ಟ್ ಪ್ರಿಕಾಷನ್ಸ್ ಥರ home remedies, manemaddu 2 ದಿನ ಮಾಡ್ಬೋದು. 3ನೇ ದಿನವೂ ಜಾಸ್ತಿ ಏನಾರು ಇದ್ದರೆ ಜ್ವರ ದಯವಿಟ್ಟು ಡಾಕ್ಟರ್ಗೆ ತೋರಿಸಿ. ನನಗೆ ಗೊತ್ತಿರುವಂಥ ಕೆಲವು ಇನ್ಫಾರ್ಮೇಷನ್ ನಿಮಗೆ ಶೇರ್ ಮಾಡಿದ್ದೀನಿ. ಈ ವಿಡಿಯೋ ನಿಮಗೆ ಇಷ್ಟ ಆಯಿತು, ಯೂಸ್ಫುಲ್ ಆಯಿತು ಅಂದ್ರೇ ಲೈಕ್ ಮಾಡಿ, ನಿಮ್ಮ ಫ್ರೆಂಡ್ಸ್ಗೂ ಶೇರ್ ಮಾಡಿ. ನಮ್ಮ ಚಾನಲ್ನ ಫಸ್ಟ್ ಟೈಮ್ ನೋಡ್ತಾ ಇದ್ದೀರಾ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಜೊತೆಗೆ ಪಕ್ಕದಲ್ಲಿರೋ ಗಂಟೆನ ಜೋರಾಗಿ ಹೊಡೀರಿ. Thanks for watching. Jai Hind, Jai Karnataka ಮಾತೆ. ಸರ್ವೇ ಜನ ಸುಖಿನೋ ಭವಂತು.